ನಮ್ಮ ರಾಜ್ಯದಿಂದನೇ ಆಯ್ಕೆಯಾಗಿ ಹೋಗಿರುವಂಥ ಸಂಸದರು ನರಸತ್ತ ನಾಮರ್ದರು.
ಎಲ್ಲಾದ್ರ ಮೇಲೂ GSTನ ಏರ್ಬಿಟ್ಟಿದ್ದಾರೆ. ಉಳಿದಿರೋದು ಒಂದು ಪುಟ್ಗೋಸಿ, ಇನ್ನೊಂದು ತಿನ್ನೋ ತಟ್ಟೆ. ಇದನ್ನು ಯಾವಾಗ ಕಿತ್ಕೊಂತಾರೆ ಗೊತ್ತಿಲ್ಲ, ಇದಕ್ಕೂ ಯಾವಾಗ GST ಹಾಕೋದು ಗೊತ್ತಿಲ್ಲ.
ಇಲ್ಲಿ ತನಕ ಹೆಣ್ಮಕ್ಳು ಉಪಯೋಗಿಸೋ ಸ್ಯಾನಿಟರಿ ಪ್ಯಾಡ್ ಮೇಲೂ ಇವರು ಟ್ಯಾಕ್ಸ್ ಹಾಕಿದ್ದಾರೆ. ಹೇಗ್ರಿ ಜೀವನ ಮಾಡೋದು?
ಪೇಪರ್ ಮಾರಾಟ ಮಾಡ್ತೀನಿ ಅಂದ್ರೆ ಅವನು GST ಕಟ್ಟಲೇಬೇಕಲ್ರಿ. ಎಲ್ರಿಂದ್ರಿ ಕಟ್ಟೋಣ GSTನ?
ಮೋದಿಯವ್ರೇನಾರು ಇದನ್ನ ಎಚ್ಚೆತ್ತಿ ಮುಂದಿನ ದಿನಗಳಲ್ಲಿ ಗ್ಯಾಸು ಮತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಏನಾರು ಕಮ್ಮಿ ಮಾಡಲಿಲ್ಲ ಅಂದರೆ ನಿರಂತರವಾಗಿ ಹೋರಾಟ ಮಾಡ್ತೀವಿ.
ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಖಂಡಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇಂದು KPCC ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಏರ್ಪಡಿಸಲಾಗಿರುವಂಥದ್ದು. ಈ ಒಂದು ಪ್ರತಿಭಟನೆಯಲ್ಲಿ ರಾಜ್ಯದ ನಾನಾ ಕಡೆಯಿಂದ ಬಂದಿರುವಂತಹ Congress ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಮುಖಾಂತರ ಒಂದು ಬೆಲೆ ಏರಿಕೆಯನ್ನು ಖಂಡಿಸಿದರು. ಬನ್ನಿ, ಈ ವಿಚಾರವಾಗಿ ಪ್ರತಿಭಟನಾಕಾರರು ಏನು ಹೇಳ್ತಾರಂತೆ ಅವರಿಂದಾನೇ ಕೇಳೋಣ.
ಒಂದನ್ನು ನಾವು ಜನರಿಗೆ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀವಿ. ನೀವು ವಿಪಕ್ಷದಲ್ಲಿರುವಂಥವ್ರು ಎಂಥ ದೊಡ್ಡ ಹಗರಣ ಮಾಡಿರಲಿ, ಬೇರೆ ಬೇರೆಯವರು ಎಂಥವ್ರು ಬೇಕಾದ್ರೂ ಮಾಡಿರಲಿ, ಕಳೆದ 2014ರಿಂದ 25 ಜನ ಅಪೋಸಿಷನ್ ಲೀಡ್ರ್ಗಳು EDಯ ಕೇಸ್ ಬಿದ್ದಿದ್ದ ತಕ್ಷಣನೇ ಹೋಗಿ BJPಗೆ ಸೇರಿದ ತಕ್ಷಣನೇ ಅವರಿರೋ ಕೇಸ್ ಎಲ್ಲನೂ ವಾಶ್ ಆಗೋಗುತ್ತೆ. ಅದಕ್ಕೇನೆ ಈ ವಾಷಿಂಗ್ ಮಿಷಿನ್ನು ಒಳ್ಳೆ ED company ಇದ್ದಂಗೆ, ED department ಇದ್ದಂಗೆ. ಒಂದು ಸತಿ ಈ ವಾಷಿಂಗ್ ಮಿಷಿನ್ ಒಳಗಡೆ ಹೋಗ್ಬಿಟ್ಟು ಯಾವುದೇ ಲೀಡ್ರ್ ಎದ್ದು ಆಚೆ ಕಡೆಗೆ ಬಂದ್ರೂ ಆತನ ಮೇಲೆ ಇರೋ ಕೇಸ್ ಗೀಸ್ ಎಲ್ಲನೂ ಹೋಗ್ಬಿಡುತ್ತೆ. ಇವಾಗ ಹೆಂಗೆ ನೀವು ಬಟ್ಟೆ ಹಾಕಿದ ತಕ್ಷಣ ಬಿಳಿ ಬಟ್ಟೆ ಹೆಂಗೆ ಆಚೆ ಬರುತ್ತೆ, ಅದೇ ರೀತಿಲಿ ಯಾರೇ ಏನೇ ಹಗರಣ ಮಾಡಿರಲಿ, ಏನೇ ಇರಲಿ, ನೀವೇನಾದ್ರೂ ಬೇರೆ ಪಕ್ಷಗಳಿಂದ ಬಿಟ್ಟು BJP ಪಕ್ಷಕ್ಕೆ ಸೆಳ್ಕೋಬೇಕು ಅವ್ರನ್ನ ಅಂದರೆ ED ಅನ್ನೋ ಒಂದು ಅಸ್ತ್ರನ ಬಳಸಿದ್ರೆ ವಾಷಿಂಗ್ ಮಿಷಿನಲ್ಲಿ ಹಾಕಿ ಅವ್ರನ್ನ ತೆಗೆದಂಗೇನೆ. ಅದಕ್ಕೋಸ್ಕರ ಇವತ್ತು ಈ ವಾಷಿಂಗ್ ಮಿಷಿನ್ನ ತಗೊಬಂದು ವಿಭಿನ್ನವಾಗಿ NSUI ವತಿಯಿಂದ ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ ನಾವು. ಹಾಂ ಸರ್, ಉಳಿದಿರೋದು ನಮ್ಮ ಹತ್ರ ನೋಡಿ, ಎಲ್ಲಾದ್ರ ಮೇಲೂ GSTನ ಏರ್ಬಿಟ್ಟಿದ್ದಾರೆ. ಉಳಿದಿರೋದು ಒಂದು ಪುಟ್ಗೋಸಿ, ಇನ್ನೊಂದು ತಿನ್ನೋ ತಟ್ಟೆ. ಇದನ್ನು ಯಾವಾಗ ಕಿತ್ಕೊಂತಾರೆ ಗೊತ್ತಿಲ್ಲ, ಇದಕ್ಕೂ ಯಾವಾಗ GST ಹಾಕೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತು ತಟ್ಟೆಗಳನ್ನ ಬಾರಿಸ್ತಾ ಜನರಿಗೆ ಇದ್ರ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ ನಾವು.
ಇವತ್ತು ಯಾರಾದರೂ ವಿರೋಧ ಪಾರ್ಟಿಯವರು ಅವ್ರ ಪರವಾಗಿ ಧ್ವನಿ ಎತ್ತಿದರೆ ಅವ್ರನ್ನ ಯಾವುದೇ ರೀತಿಯ ಹಲ್ಲೆಗೊಳಗಾಡ ಮಾಡ್ದೇ ಅವರ ಮನಸ್ಸನ್ನು ಕುಗ್ಗುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದು ದ್ವೇಷದ ರಾಜಕಾರಣ ಹಿಂದಿನ ಮನೆಯಿಂದ ಮಾಡ್ತಾವ್ರೆ. ಮುಂದಿನ ಮನೆಯಿಂದ ಮಾಡಿದ್ರೆ ಪ್ರಜಾಪ್ರಭುತ್ವ ಜನಕ್ಕೆ ಗೊತ್ತಾಗ್ತದೆ. ಹಿಂದಿನ ಮನೆಯಿಂದ ದ್ವೇಷ ರಾಜಕಾರಣ ಮಾಡ್ತಾರೆ. ಇವತ್ತು ನಾವು NSU ಆರ್ಗನೈಸೇಷನವರು, ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದವರು, ವಿನೂತನವಾಗಿ ಪ್ರತಿಭಟನೆ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಜನರಿಗೆ ಗೊತ್ತಾಗೋದಿಷ್ಟೇ, ಜನರನ್ನ ಮಂಕು ಬುದ್ಧಿ ಹರಿಸ್ತಾ ಇದ್ದಾರೆ. GST ನಾವು ಯಾರಿಗೆ ಮಾಡಿದ್ರೆ ಎಲ್ಲ ಮಿಡ್ಲ್ ಕ್ಲಾಸ್ ಜನಗಳಿಗೆ ಒಳ್ಳೇದಾಗುತ್ತೆ ಅಂದರು. GST ಮಾಡಿದ್ರೆ ಇವತ್ತು ಮಿಡ್ಲ್ ಕ್ಲಾಸ್ ಜನಕ್ಕೆ ಒಳ್ಳೇದಾಗೋ ಲಕ್ಷಣ ಕಾಣ್ತೇ ಇಲ್ಲ. ಯಾಕಂದರೆ ಒಂದು ಬಸ್ಸಲ್ಲಿ ಅಡ್ಡಾಡುವಂಥ ಒಂದು ನಾರ್ಮಲ್ ಪೀಪಲಿಂದ ಹಿಡಿದು ಫ್ಲೈಟಲ್ಲಿ ಅಡ್ಡಾಡುವಂಥ ಪೀಪಲ್ಗೂ GST ಮಾಡ್ತಾ ಇದ್ದಾರೆ. GSTಯಲ್ಲಿ ಏನಕ್ಕೆ ತೆರಿಗೆ ಕೊಡ್ತಾ ಇಲ್ಲ? GSTಯಲ್ಲಿ ಏನಕ್ಕೆ ವಿನಾಯಿತಿ ಕೊಡ್ತಾ ಇಲ್ಲ? ಅದು ಲೋ ಪೀಪಲ್ಗೆ ಅನ್ವಯಿಸ್ತದಂತೆ, ರಿಚ್ ಪೀಪಲ್ಗೆ ಅನ್ವಯಿಸ್ತದಂತೆ, ಎಲ್ಲನೂ ಅದೇ ರೀತಿಲಿ ಮಾಡೋಂಥ ಇವತ್ತು ಕೇಂದ್ರ ಸರ್ಕಾರ ಧೋರಣೆ ಮಾಡ್ತಾ ಇದೆ. ಅದ್ರ ವಿರುದ್ಧನೇ ನಾವು ಇವತ್ತು ನಮ್ಮ NSU organisation ಜನಗಳಿಗೆ ಗೊತ್ತಾಗಲಿ ಅನ್ನೋದೇ ಈ ವಾಷಿಂಗ್ ಮಿಷಿನ್ನ ಪ್ರಯೋಗನ ನಾವು ಮಾಡ್ತಾ ಇದ್ದೀವಿ.
ಒಂದು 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 ಜಾಸ್ತಿ ಬೆಲೆ ಆಗಿದೆ, ನಾವು ಅಡ್ಜಸ್ಟ್ ಮಾಡ್ಕೊಳ್ಳುವ ಅನ್ಬೋದು. ಇದು ಅಡುಗೆ ಎಣ್ಣೆ, ಕಾಳು, ಅಕ್ಕಿ ಪ್ರತಿ ಒಂದು ವಸ್ತು ಮೇಲೂ GST ಮಾಡಿದ್ದಾರೆ. ಈಗಷ್ಟೇ ಸೌಮ್ಯ ರೆಡ್ಡಿ ಅವರಂದರು, ಇಲ್ಲಿ ತನಕ ಹೆಣ್ಮಕ್ಳು ಉಪಯೋಗಿಸೋ ಸ್ಯಾನಿಟರಿ ಪ್ಯಾಡ್ ಮೇಲೂ ಇವರು ಟ್ಯಾಕ್ಸ್ ಹಾಕಿದ್ದಾರೆ. ಹೇಗ್ರಿ ಜೀವನ ಮಾಡೋದು? ಗಂಡನಿಗೆ ಇದನ್ನೆಲ್ಲ ಹೇಳಿದ್ರೆ ಅವ್ರು ಕೇಳ್ತಾರೇನ್ರಿ? ನಮ್ಮ ಮನೆ ಪರಿಸ್ಥಿತಿ ಹೇಗಿರುತ್ತೆ? ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, 2000 ರೂಪಾಯಿಂದ ಬರ್ತಾ ಇದೆ, ಅದೆಲ್ಲ ಗ್ಯಾರಂಟಿಗಳು ಕೊಡೋದ್ರಿಂದ ನಮಗೆ ನಮ್ಮ ಕರ್ನಾಟಕ ಸರ್ಕಾರ ಬಡತನದಲ್ಲಿ ಹೋಗ್ತಾ ಇದೆ. ಖಂಡಿತವಾಗಿ ಮೂರ್ಖರು ಮಾತಾಡಿದ್ರೆ ಇದು ಜಾಣ್ರು ಯಾರು ಮಾತಾಡಲ್ಲ. ನಾವು ಟ್ಯಾಕ್ಸ್ BJPಗೂ ಕಟ್ಟಿದ್ದೀವಿ, Congress ಸಿಗೂ ಕಟ್ಟಿದ್ದೀವಿ. Congress ನವರು ನಮ್ಮ ಟ್ಯಾಕ್ಸ್ ದುಡ್ಡಿನ ಮುಖಾಂತರನೇ ಆಗಲಿ ನಮ್ಗೆ ಬಂದು ತಲುಪ್ತಾ ಇದೆ. ಆದರೆ ಅದೇ BJP ಸರ್ಕಾರದವರು ಅದನ್ನು ಕೊಡಲಿಕ್ಕೂ ಇರಲಿಲ್ಲ. ಅವರು ಆ ಮಾತಾಡಲಿಕ್ಕೆ ನಾಲಾಯಕ್ ಜನಗಳವರು, ಆ ಮಾತನ್ನೇ ಅವ್ರು ಆಡಬಾರ್ದು.
ನಾವು ಇವತ್ತು ಏನಕ್ಕೆ ಬಂದಿದ್ದೀವಿ ಅಂದರೆ, ಇಡೀ ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಳ, ಏನು ಹೆಚ್ಚಳ ಆಯ್ತಾ ಇದೆ ಹೇಳಿ? ಡೀಸೆಲು, ಪೆಟ್ರೋಲು ಮತ್ತು ಗ್ಯಾಸು ಯಾಕೆ ಮಾಡ್ತಾವ್ರೆ? ಮೋದಿಯವರು ಏನೋ 12 ಲಕ್ಷ ಅಕೌಂಟ್ಗೆ ಹಾಕ್ತೀವಿ ಅಂದರು, ಜೀರೋ ಅಕೌಂಟ್ ಮಾಡಿದ್ರು ಪ್ರತಿಯೊಬ್ಬರಿಗೂ.
15 ಲಕ್ಷ.
ಎಷ್ಟು ದಿವಸ ಮೋಸ ಮಾಡ್ತಾರೆ ಮೋದಿಯವರು? ಇವತ್ತು ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಕೊಡ್ತು, 2000 ರೂಪಾಯಿ ಏನು ಕೊಡ್ತು? ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಏನು ಕೊಡ್ತು? ಅನ್ನಭಾಗ್ಯ ಏನು ಕೊಟ್ಟರು? ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಏನು ಕೊಟ್ಟರು? ಜ್ಯೋತಿ ಕೊಟ್ಟರು. ಈಗ ಅದು ಮನೇಲಿ ಕರೆಂಟ್ ಚಾರ್ಜ್ ಯಾರು ಕಟ್ತಿದ್ರು? ಗಂಡಸರು ಕಟ್ತಿರ್ಲಿಲ್ವಾ? ಅದು ಗೃಹ ಜ್ಯೋತಿ ಅದಾಗ್ಲಿಲ್ವಾ? ಯುವ ನಿಧಿ ಅಂತ ಕೊಟ್ಟರು, ಕೆಲಸ ಇಲ್ಲದೆ ಇರೋರಿಗೆ ಅಟ್ಲೀಸ್ಟು ಅವ್ರ ಖರ್ಚಿಗೆ ಅಂತ ಕೊಟ್ರಲ್ಲ. ಇದೆಲ್ಲ ಯಾರು ಮಾಡಿರೋರು? ರಾಜ್ಯ ಸರ್ಕಾರ ತಾನೇ ಮಾಡಿರೋದು. ಮೋದಿಯವ್ರು ಏನು ಮಾಡವ್ರೆ? ಮೋದಿಯವ್ರು ಏನಾರು ಇದನ್ನು ಎಚ್ಚೆತ್ತಿ ಮುಂದಿನ ದಿನಗಳಲ್ಲಿ ಗ್ಯಾಸು ಮತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಏನಾರು ಕಮ್ಮಿ ಮಾಡಲಿಲ್ಲ ಅಂದರೆ ನಿರಂತರವಾಗಿ ಹೋರಾಟ ಮಾಡ್ತೀವಿ ನಾವು. Congress ಸರ್ಕಾರ ನೆಕ್ಸ್ಟು ಸೆಂಟ್ರಲಲ್ಲಿ ಬಂದೇ ಬರುತ್ತೆ. ಇದು ಮೋದಿಯವ್ರಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ.
ಮೋದಿಯವರು ಪ್ರತಿದಿನ ಹೇಳ್ತಾರೆ, ಪ್ರತಿ ಭಾಷಣದಲ್ಲಿ ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಅವ್ರು ಸಬ್ಕಾ ಸಾಥು ಮಾಡಿಲ್ಲ, ಸಬ್ಕಾ ವಿಕಾಸು ಮಾಡಿಲ್ಲ. ಈ ಏನಿಲ್ಲ ಅಂದರೆ ಎಜುಕೇಟೆಡ್ ಪರ್ಸನ್ನು 99% ಎಜುಕೇಟೆಡ್ ಪರ್ಸನ್ ಇದ್ದಾರೆ. ಯಾರು ಯುವಕರಿಗಾಗಲಿ ಯುವತಿಯರಿಗಾಗಲಿ ಉದ್ಯೋಗನ ಸೃಷ್ಟಿ ಮಾಡೋರಾ? ಏನು ಬೇಡಿ ಸ್ವಾಮಿ, ಬದುಕಿ ಬಡವ್ರ ಮಕ್ಕಳು ಎಜುಕೇಟೆಡ್ಗಳಾಗಿದ್ದಾರೆ. ಆ ಎಜುಕೇಟೆಡ್ ಆದಂಥ ಮಕ್ಳುಗಳಿಗೆ ಎಲ್ಲಾದರೂ ಉದ್ಯೋಗ ಕೊಟ್ಟವರ? ಉದ್ಯೋಗನ ಎಲ್ಲರೂ ತೆಗ್ದಿದ್ದಾರ? ಒಂದು ದಾಖಲೆ ಬಿಡುಗಡೆ ಮಾಡಿ ಕೇಳಿ ಮೋದಿಜಿ ಅವ್ರಿಗೆ, ಅಮಿತ್ ಶಾಜಿಗೆ. ಏಕೆಂದರೆ ಅವರು ಬರೀ ಎಲ್ಲ ಡೋಂಗಿ ಮಾತಾಡಿಕೊಂಡು ಎಲ್ಲರನ್ನೂ ಮಂಕು ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಅನ್ಎಜುಕೇಟೆಡ್ ಅಲ್ಲ, ಎಜುಕೇಟೆಡ್ ಇದ್ದಾರೆ. ಅವ್ರು ಯಾರನ್ನು ದಡ್ಡ ಮಾಡ್ಲಿಕ್ಕಾಗಲ್ಲ. BJP ಅವರು, BJP ಸರ್ಕಾರದ ಯೋಗ್ಯತೆ ಏನು, BJP ಲೀಡರ್ಗಳ ಯೋಗ್ಯತೆ ಏನು, BJP MLA MLCಗಳ ಯೋಗ್ಯತೆ ಏನು, ಅಮಿತ್ ಶಾ ಅವ್ರದ್ದು ಏನು ಅಂತ ಎಲ್ಲ ಗೊತ್ತಿದೆ.
ಜಗತ್ತಿನಲ್ಲಿ ವಿದ್ಯಾವಂತರನ್ನ ಬೋಂಡಾ ಬಜ್ಜಿ ಮಾಡೋಕ್ಕೆ ಒಬ್ಬ ಇಂಜಿನಿಯರ್ ಮಾಡಿರುವಂಥವ್ರು, MA ಮಾಡಿರುವಂಥವ್ರು, MSc ಮಾಡಿರುವಂಥವ್ರು, ತ್ರಿಬಲ್ ಗ್ರಾಜುಯೇಟ್ ಮಕ್ಕಳನ್ನ ಬೋಂಡಾ ಬಜ್ಜಿ ಮಾರಿ ಅಂತ ಹೇಳ್ತಾರಲ್ಲ, ಇವ್ರು ಚಾ ಮಾಡಿ ಪ್ರಧಾನಮಂತ್ರಿ ಆಗಿದ್ದೀನಿ ಅಂತ ಹೇಳ್ತಾರೆ. ಎಲ್ಲರೂ ಬಡವ್ರ ಮಕ್ಕಳು ಕೂಲಿ ಮಾಡಿ ವಿದ್ಯಾವಂತರು ಮಾಡೋದು ಬಜ್ಜಿ ಬೋಂಡ ಮಾಡೋಕ್ಕಲ್ಲ ಸ್ವಾಮಿ. ಬೆಲೆ ಏರಿಕೆ ಇದೇ ರೀತಿ ಮಾಡಿದ್ರೆ ನಿರಂತರವಾದ ಉಗ್ರ ಹೋರಾಟನ ಇಡೀ ಜಗತ್ತಿನ ಹೆಣ್ಣು ಮಕ್ಕಳು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ.
ಮೋದಿ ಒಬ್ರು ಸುಳ್ಳುಗಾರ, ಮೋಸಗಾರ, ಜನರನ್ನು ನಯವಾಗಿ ವಂಚಿಸ್ಕೊ ಬರ್ತಾ ಇರುವಂಥವ್ರು. ಮಾತಿನಲ್ಲೇ ಮರಳು ಮಾಡಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಮೋದಿಯಿಂದ ದೇಶಕ್ಕೆ ಏನು ಉಪಯೋಗ ಇಲ್ಲ. ಇದೇ Congress ಸರ್ಕಾರ 60 ವರ್ಷ ದೇಶವನ್ನು ಆಳಿತು. ಆ 60 ವರ್ಷದಲ್ಲಿ ಮಾಡದೇ ಇರುವಂಥ ಸಾಲನ ಮೋದಿ ಅವರು ಬಂದು ಬರೀ 2 ಟೈಮು ಪ್ರಧಾನಮಂತ್ರಿಯಾಗಿ ನಮ್ಮ ದೇಶವನ್ನು ತುಂಬ ಸಾಲಕ್ಕೆ ದೂಡಿದ್ದಾರೆ. ಮತ್ತು ನಮ್ಮ ಕರ್ನಾಟಕಕ್ಕೆ ಅವರಿಂದ ತುಂಬ ಅನ್ಯಾಯ ಆಗ್ತಾ ಇದೆ. ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ತೆರಿಗೆ ಪಾಲು ಕೊಡ್ತಾ ಇಲ್ಲ. ನಮ್ಮ ತೆರಿಗೆ ತಗೊಂಡೋಗಿ ಎಲ್ಲವನ್ನು ಉತ್ತರ ಕರ್ನಾಟಕ ಕೊಡ್ತಾ ಇದೆ ಮೋದಿ ಸರ್ಕಾರ. ನಮ್ಮ ರಾಜ್ಯದಿಂದನೇ ಆಯ್ಕೆಯಾಗಿ ಹೋಗಿರುವಂಥ ಸಂಸದರು ನರಸತ್ತ ನಾಮರ್ದರು, ಯಾವುದಕ್ಕೂ ಒಂದು ರಿಯಾಕ್ಷನ್ ಕೊಡ್ತಿಲ್ಲ ಅವರು. ಅವರು ಜಾಸ್ತಿ ಇರೋದೇ ಅವ್ರದೇ. ಅವರು ನಮ್ಮ ಬರಬೇಕಾಗಿರುವಂಥ ಪಾಲ ಕೇಳಿ ತಗೋತಾ ಇಲ್ಲ ಅಂದರೆ ಅವರೆಲ್ಲ ಮೋದಿ ಮುಂದೆ ಕಾಲು ಮುರ್ಕೊಂಡು ಕುಂತಿದ್ದಾರೆ. ಮೋದಿ ಅವರು ಇದ್ದಕ್ಕಿದ್ದಂಗೆ ಈಗ ಗ್ಯಾಸ್ ಬೆಲೆ ಹೆಚ್ಚಳ ಮಾಡಿದ್ರು. ಎಲೆಕ್ಷನ್ ನಡೆಯುವರೆಗೂ ಒಂಥರ ಮಾಡಿದ್ರು, ಈಗ ಎಲೆಕ್ಷನ್ ಆದಮೇಲೆ ಹೆಚ್ಚಳ ಮಾಡಿದ್ದಾರೆ. ಕೂಡಲೇ ಇದನ್ನೆಲ್ಲ ಗಮನ ಇಟ್ಕೊಂಡು ದಿನ ದಿನ ಬೆಲೆ ಏರಿಕೆ ಆಯ್ತಾ ಇರೋದನ್ನ ಇಳಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅವರು ಏನಾದರೂ ಇಳಿಸಿಲ್ಲ ಅಂದರೆ ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟದಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ.
ಸರ್, ಇವಾಗ ನಾನು ಹೇಳೋಕ್ಕೇನು ಬರ್ತೇನೆ ಅಂತ ಹೇಳ್ತಂದ್ರೆ, ಇವಾಗ BJP ಸರ್ಕಾರ ಬಂದು ಹಾಲಿನ ರೇಟು 4 ರೂಪಾಯಿ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಪ್ರತಿಭಟನೆ ಮಾಡೋಕೆ ಮಾಡಿದಾರಲ್ಲ, ಅದೇ ರೀತಿ ಕೇಂದ್ರ ಸರ್ಕಾರದವ್ರು ಬಂದ್ಬಿಟ್ಟು ಗ್ಯಾಸ್ ಬೆಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಇವ್ರು ಪ್ರತಿಭಟನೆ ಮಾಡ್ತಾಯಿಲ್ಲ ಇಲ್ಲಿ. ಅದನ್ನು ಹೋದ್ರೋಗ್ಲಿ. ಇವಾಗ ಪೆಟ್ರೋಲ್ ರೇಟು ಸಡನ್ ಅಂತ ಬ್ಯಾರಲ್ ರೇಟ್ ಬಂದು 60 ರುಪೀಸ್ ಇದೆ. ಅಲ್ಲಿ ನೋಡಿದೆ ಬ್ಯಾರಲ್ ರೇಟ್ 60 ರುಪೀಸ್ ಇರೋದ್ರಿಂದ ಇಲ್ಲಿ ನೋಡ್ತಾ ಅಂತಾರೆ ಇವಾಗ ಪೆಟ್ರೋಲ್ ರೇಟು 109 ಮಾಡಿದ್ದಾರೆ, ಅಂದರೆ 2 ರೂಪಾಯಿ ಇನ್ಕ್ರೀಸ್ ಮಾಡಿದ್ದಾರೆ. ಅದು ಮುಖಾಂತರ ಇವ್ರು ಯಾಕೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅವರು BJP ಯಾಕೆ ಪ್ರತಿಭಟನೆ ಮಾಡ್ತಾಯಿಲ್ಲ, ಏನಾಗ್ತಿದೆ ಅಂತ ಹೇಳಿದ್ರೆ ಅವರು ತಾರತಮ್ಯದಿಂದ ಬಂದ್ಬಿಟ್ಟು ಇವರು ಈ ರೀತಿ ಪ್ರತಿಭಟನೆ ಮಾಡೋಕ್ಕೆ ಇಳಿದಿದ್ರಲ್ಲ. ಇವಾಗ ಹಾಲಿನ ರೇಟು 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 4 ರೂಪಾಯಿ ಜಾಸ್ತಿ ಮಾಡಿದ್ರೆ ಏನಾಗಿದೆ, ರೈತರಿಗೆ ತುಂಬ ಅನುಕೂಲವಾಗ್ತಿದೆ. ಇವಾಗ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯಿಂದ ಬಂದು ಇಂಡಿ ಏನೇ ಆಗಲಿ ಬೂಸನೇ ಆಗಲಿ ಈಗ ಹಸುಗೆ ಪಶುಗಳಿಗೆ ಕೊಂಡ್ಕೊಳ್ಳೋಂಥ ಉತ್ಪನ್ನಗಳೆಲ್ಲ ಬಂದು ಬೆಲೆ ಜಾಸ್ತಿ ಏರಿಕೆಯಿಂದ ರೈತರುಗಳಿಗೆ ಸ್ವಲ್ಪ ಆದಾಯ ಬಂದು ಕಡಿಮೆ ಆಗಿತ್ತು. ಇವಾಗ ನಮ್ಮ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಮಾಡೋದ್ರಿಂದ ಇವಾಗ ರೈತರುಗಳಿಗೆ ತುಂಬ ಅನುಕೂಲ ಆಯಿತು. ಕೇಂದ್ರ ಸರ್ಕಾರ ಬಂದು ಮುಂದಿನ ಸರಿ ನಮಗೆ ಬೇಡ, ಏನಕ್ಕೆ ಬೇಡ ಅಂತ ಹೇಳ್ತಾ ಅಂದರೆ ಇವರು ಪ್ರತಿ ಬಾರಿನೂ ಬರೀ ಬೆಲೆ ಏರಿಕೆ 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 ಅಂದ್ಕೊಂಡು ಈ ಬಡವರಾಗಲಿ ಜನಸಾಮಾನ್ಯ ಯಾರು ಬದುಕಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಒಬ್ಬ ಸಾಮಾನ್ಯ ಕೂಲಿ ವರ್ಗದವನು ಬಂದ್ಬಿಟ್ಟು 10-12 ಸಾವಿರ ರೂಪಾಯಿ ತೆಗೆದ್ಬಿಟ್ಟು ದಿನಸಿ ಐಟಮ್ ಎಲ್ಲ ಬಂದು ಎಲ್ಲ ಈ ಥರ ರೇಟ್ ಜಾಸ್ತಿ ಆಗಿರೋದ್ರಿಂದ ಮೊದಲು ಅವಾಗೆಲ್ಲ ಬಂದು ಒಂದು 2,000 ರೂಪಾಯಿ 3,000 ರೂಪಾಯಿ ಇತ್ತು ಅಂತ ಹೇಳ್ತಾರೆ. ದಿನಸಿ ಐಟಮ್ ನಾವು ತೊಗೊಬೋದಾಯ್ತು. ಇವಾಗ ಅವ್ರ ಬೆಲೆ ಏರಿಕೆಯಿಂದ ಬಂದ್ಬಿಟ್ಟು 8,000 10,000 ಕೊಟ್ಟರು ಜೀವನ ಮಾಡೋಕ್ಕಾಗ್ತಾಯಿಲ್ಲ.
ಅಲ್ಲ, ಇವತ್ತು ಕೇಂದ್ರ ಸರ್ಕಾರದಿಂದ ಗ್ಯಾಸ್ ಬೆಲೆ ಆಗಲಿ, ಒಂದು ಒಡವೆ, ಒಂದು ಹೆಣ್ಮಕ್ಳು ಒಂದು ಮೂಗ್ಬಟ್ಟು ತಗೋಬೇಕು ಅಂದ್ರೆ ತುಂಬ ಕಷ್ಟ ಆಗೋಗಿದೆ. ಬೆಳ್ಳಿ ಆಗಲಿ ಏನೇ ಆಗಲಿ, ಮೊದಲು ಒಡವೆ ಬೆಲೆ ಎಷ್ಟು ಕಡಿಮೆ ಇತ್ತು, ಖುಷಿ. ಇವು ಮೋದಿಯವ್ರು ಏನಂದ್ರು, ಒಡವೆ ಬಂದಿದ ತಕ್ಷಣ ಇಷ್ಟು ಕಮ್ಮಿ ಪರ್ಸೆಂಟ್ಗೆ ನಾವು ಕೊಟ್ಬಿಡ್ತೀವಿ ಒಡವೆಗಳನ್ನ ಹಾಗೆ ಹೇಗೆ ಅಂದವರು. ಇವತ್ತು 1 ಗ್ರಾಮ್ ತಗೋಬೇಕು ಅಂದ್ರೂ ಎಷ್ಟು 9,500 ರೂಪಾಯಿ ಕೊಡಬೇಕು. ಹೆಣ್ಮಕ್ಳು ಬಡವರು ಒಂದು ಮೂಗ್ಬಟ್ಟು ಹಾಕೊಳೋ ಶಕ್ತಿನೂ ಇಲ್ದಿರಂಗೆ ಮಾಡಿಬಿಟ್ರು. ಕೇಂದ್ರ ಸರ್ಕಾರ ಕೇಳ್ತೀನಿ ಸರ್, ನಾನು ಏನು ಹೇಳಬೇಕು ಅಂದರೆ, ಅವ್ರು ಅವತ್ತೇನು ಹೇಳಿದ್ರು, ಮನೆ ಕೊಡ್ತೀವಿ, ಒಡವೆ ಕಮ್ಮಿ ಮಾಡ್ತೀವಿ, ಹಾಗೆ ಪೆಟ್ರೋಲ್ ಕಮ್ಮಿ ಅಂದ್ರೆ ಇವತ್ತೇನೇನಾಗಿದೆ ಸರ್? ಬಡವ್ರ ಹೆಣ್ಮಕ್ಳು ಇವತ್ತೊಂದು 50 ರೂಪಾಯಿ ಅಂದ್ರೆ ಎಷ್ಟು ಸಾವಿರ ಕೋಟಿ ಅವ್ರಿಗೆ ಹೋಗ್ತಾ ಇದೆ. ಏನು ಮಾಡ್ತಾ ಇದ್ದಾರೆ ನಮ್ಗವರು?
ಸರ್ ಎಲ್ಲದಕ್ಕೆ
ಹೆಣ್ಮಕ್ಳಿಗೆ ಏನೂ ಮಾಡ್ತಾ ಇಲ್ಲ ಅವರು.
ನಾನು ಹೇಳೋದು ಇಷ್ಟೇ, ಮೋದಿ ಸರ್ ನಾವೆಲ್ಲರಿಗೂ ಹೆಲ್ಪ್ ಮಾಡ್ತೀವಿ, ಹೆಲ್ಪ್ ಮಾಡಿ ನಿಜವಾಗ್ಲೂ ನಮ್ಗೆ ಯಾರಿಗೂ ಹೆಲ್ಪ್ ಆಗಿಲ್ಲ. ಈ ಹಣ ಯಾರ ಹತ್ರ ಇದೆ ಅವ್ರಿಗೆ ಮಾತ್ರ ಹೆಲ್ಪ್ ಆಗ್ತೈತೆ. ಬಡವರು ತುಂಬ ಕಷ್ಟದಲ್ಲೇ ಇದ್ದಾರೆ. ಏನೇ ಒಂದು ಐಟಮ್ ತೊಗೊಂತಿರು GST GST ಅಂತ ಹೇಳ್ತಾರಲ್ಲ, ಎಲ್ಲಿಂದ ಕಟ್ಟೋಣ? ಹಂಗೆ ಸ್ಯಾಲ್ರಿನೂ ಹೆಚ್ಚು ಮಾಡಿದ್ದೀರಾ, ನಮಗೆ ಸಂಬಳ ಬಂದರೆ ತಾನೇ ನಾವು GST ಕಟ್ಟಲಿಕ್ಕೆ, GST ಕಟ್ಲಿಕ್ಕೆ ಆಗ್ತಿಲ್ಲ. ಒಂದು ಗ್ಯಾಸ್ ಬಿಲ್ ಜಾಸ್ತಿ. ಯೂಶಲಿ ಸಾಮಾನ್ಯ ಜನರು ಯೂಸ್ ಮಾಡೋದು ಅನ್ನಕ್ಕೋಸ್ಕರ, ಊಟಕ್ಕೆ, ಮನೆ ಖರ್ಚಿಗೆ, ಇದಕ್ಕೆ. ನೀವು ಅದೇನು ಕೊಡ್ತಾ ಇಲ್ವಲ್ಲ ನಮಗೆ ಬಡವ್ರಿಗೆ. ಸಿದ್ದರಾಮಣ್ಣ ಆಗಿದ್ದಕ್ಕೆ ಅಕ್ಕಿ ಕೊಟ್ಟವ್ರೆ, 2-2 ಸಾವಿರ ದುಡ್ಡು ಕೊಟ್ಟವ್ರೆ, ಬಸ್ ಫ್ರೀ ಮಾಡಿದ್ದಾರೆ. ಇದೆಲ್ಲ ಸುಮ್ಮನೆ ನಮಗೆ ಲಾಸ್ ಆಯ್ತಿಲ್ಲ. ನಾವ್ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಅಕ್ಕಿ ಫ್ರೀ ಇರೋದ್ರಿಂದ ಎಷ್ಟೋ ಬಡ ಕುಟುಂಬಗಳು ಇವತ್ತು ಊಟ ಮಾಡ್ತಾವ್ರೆ, ಅವ್ರನ್ನ ನೆನ್ಸ್ಕೊತಾವ್ರೆ. ನಿಮ್ ಕೈಲಿ ಕೊಡಕ್ಕಾಯ್ತಿರ್ಲಿಲ್ವಾ? ಕೊಡ್ಬೋದಾಯ್ತಾನೆ ನೀವು. ಇವಾಗ ಕೊಡಕ್ಕಾಗ್ದೇನೆ ಈಗ ಅವ್ರ ಮೇಲೆ ನಿಷ್ಠುರ ಮಾಡ್ಕೊಂಡು ಅವ್ರನ್ನ ಮಾತಾಡೋದ್ರಲ್ಲಿ ಇದು ತಪ್ಪಿದೆ. ಎರಡನೇದು, 2-2 ಸಾವಿರದಿಂದ ತಂದೆ ತಾಯಿನ ನೋಡ್ಕೊಳ್ದೆ ಇರೋ ಅಂತ ತುಂಬಾ ಜನ ಇದ್ದಾರೆ. ಆದ್ರೆ ಆ 2,000 ರೂಪಾಯಿ ಮೆಡಿಸನ್ ತಗೊಂಡು ಇವತ್ತು ಜೀವನ ಮಾಡ್ತಿರೋ ತಾಯಂದಿರು ಸಿದ್ದರಾಮಯ್ಯಂಗೆ ಅರಸ್ತಾ ಇದ್ದಾರೆ, ಚೆನ್ನಾಗಿರು ಅಂತ. ಅನ್ನ ಭಾಗ್ಯ ಅಂತಾರೆ ಅವ್ರನ್ನ, ಅನ್ನದಾತ ಅಂತಾರೆ. ನಿಮ್ಮನ್ನ ಏನಂತ ಕರೀತಾರೆ? ನೀವೇನಿದ್ರು ಇರೋರು ಮಾತ್ರ ಮಾಡ್ತಾ ಇದ್ದೀರಾ, ಬಡವ್ರಿಗೆ ಏನು ಮಾಡಿಲ್ಲ. ಅಫಿಷಿಯಲ್ಲು 2-2 ಸಾವಿರ ನೋಟ್ ಬ್ಯಾನ್ ಮಾಡಿದ್ರಿ, ಅಫಿಷಿಯಲ್ ಎಲ್ಲ ಅಲ್ಲಲ್ಲೇ ನೋಟ್ ಆಯ್ತು. ನಮ್ಮಂಥ ಸಾಮಾನ್ಯ ಜನರೇ ರೋಡಲ್ಲಿ ನಿಂತ್ಕೊಂಡು ಬ್ಯಾಂಕ್ ಮುಂದೆ ಕ್ಯೂ ಅಲ್ಲಿ ನಿಂತ್ಕೊಂಡು ನೋಟ್ನ ಚೇಂಜ್ ಮಾಡಿದ್ದು. ಅವ್ರು ಯಾವತ್ತಾದ್ರೂ ರೋಡಲ್ಲಿ ನಿಂತಿರೋದು ನೀವು ನೋಡಿದ್ದೀರಾ? ಮತ್ತೆ ಸಿದ್ದರಾಮಯ್ಯ ಸರ್ ಬಗ್ಗೆನೇ ಆಗಲಿ, DK sir ಬಗ್ಗೆನೇ ಆಗಲಿ ಮಾತಾಡೋದಕ್ಕೆ ಯಾರಿಗೂ ಅರ್ಹ ಇಲ್ಲ. BJP ಸರ್ಕಾರದಿಂದ ನಮಗೆಲ್ಲ ಅನ್ಯಾಯ ಆಗಿದೆ ಹೊರತು ನ್ಯಾಯ ಮಾತ್ರ ಬಂದಿಲ್ಲ. ಬಡವರು ಬಡವರಾಗೇ ಇದೀವಿ, ಶ್ರೀಮಂತರು ಶ್ರೀಮಂತರಾಗೇ ಇದ್ದಾರೆ. ಝೀರೋ ಅಕೌಂಟ್ ಮಾಡಿ ದುಡ್ಡು ಹಾಕ್ತೀನಿ ಅಂದ್ರೆ ಎಷ್ಟೆಷ್ಟು ಅಕೌಂಟ್ ಬಂತು ದುಡ್ಡು? 2-2 ಸಾವಿರ ರೂಪಾಯಿ 2 ತಿಂಗ್ಳಿಗ 3 ತಿಂಗ್ಳಿಗ ಒಟ್ನಲ್ಲಿ ದುಡ್ಡು ಹಾಕ್ತಾವ್ರಾ? ನೀವೇನ್ ಹಾಕಿದ್ದೀರಾ? ಪೇಪರ್ ಮಾರಾಟ ಮಾಡ್ತೀನಿ ಅಂದ್ರೆ ಅವನು GST ಕಟ್ಟಲೇಬೇಕಲ್ರಿ. ಎಲ್ರಿಂದ್ರಿ ಕಟ್ಟೋಣ GSTನ? ಏನೇನು ಮಾಡಬೇಕು ಅದನ್ನ ಮಾಡ್ಕೊಡಿ, ದಯವಿಟ್ಟು ಇರೋರಿಗೆ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ ನಾನು.
ನೋಡಿದ್ರಲ್ಲ, ಪ್ರತಿಭಟನಾಕಾರರು ಹೇಳುತ್ತಿರುವಂಥದ್ದು ಒಂದೇ, ಕೇಂದ್ರ ಸರ್ಕಾರ ಸಿಲಿಂಡರ್ ಮೇಲೆ 50 ರೂಪಾಯಿ ಬೆಲೆ ಏರಿಕೆ ಮಾಡುವ ಮುಖಾಂತರ ಬಡವರಿಗೆ ತೀವ್ರ ತೊಂದರೆಯನ್ನು ಉಂಟು ಮಾಡುತ್ತಿದೆ. ಆದರೆ ರಾಜ್ಯದ BJP ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡುವ ಬದಲಾಗಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುತ್ತಿರುವಂಥದ್ದು ಖಂಡನೀಯ ಎಂದು ಇಲ್ಲಿರುವಂತಹ ಪ್ರತಿಭಟನಾಕಾರರು ಹೇಳ್ತಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಪಾಂಡು ಜೊತೆ ಮುಸ್ತಫಾ ಅಳವಂಡಿ, eedina.com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.